ಸಹನಾ ಭವತು ಸಹನೋ ಭುನಕ್ತು ಸರ್ವೈರ್ವಯಂ ಕರ್ವಾವಹೈ ತೇಜಸ್ವಿನಾವಧೀತಮಸ್ತು ಮಹಾ ವಿದ್ವಿಷಾವಹೈ. ಓಂ ಶಾಂತಿ.
ಅದಕ್ಕೆ ಅವಾರ್ಡ್ನು ಬಂದಿದೆ. ಅದ್ ಆ ಸೆಂಟರ್ನಿಂದ ಎಲ್ಲ ಬಗೆಯ ರಿಹ್ಯಾಬಿಲಿಟೇಷನ್ ಸರ್ವಿಸಸ್ ಮಾಡ್ತೀವಿ ನಾವು. ಜೊತೆಗೆ ಈ ಕಾಕ್ಲಿಯರ್ ಇಂಪ್ಲಾಂಟ್ಸ್ ಮುಂಚೆ ಬೇರೆ ಕಡೆ ಕಷ್ಟಪಟ್ಟು ಓಡಾಡೋ ಆ, ಪರಿಸ್ಥಿತಿ ಇದ್ದಾಗ ಈಗ ನಮ್ಮಲ್ಲಿ ಅದಕ್ಕೂ ಪರ್ಮಿಷನ್ ಇದೆ. ಸೊ ಯಾವ ಪೇಷಂಟ್ ಆದ್ರೂ ಕಾಕ್ಲಿಯರ್ ಇಂಪ್ಲಾಂಟ್ ನೆಸೆಸಿಟಿ ಇದ್ದಾಗ ಅದ್ರದ್ದು ಏನದ ವ್ಯವಸ್ಥೆ.
ಪರಮ ಪೂಜ್ಯ ಸಂಗನ ಮಹಾಸ್ವಾಮೀಜಿಗಳು, ದಿವಂಗತ ಬಿ ಎಂ ಪಾಟೀಲರು.
ಹಾಸ್ಪಿಟಲ್ ಹಬ್ ಆಗಿತ್ತು ಅವಾಗ. ಏನೇ ಇದ್ರು ಪ್ರತಿಯೊಬ್ರು ಮಿರಜ್ಗೆ ಹೋಗ್ಬೇಕು, ಇಲ್ಲ ಸೊಲಾಪುರಕ್ಕೆ ಹೋಗ್ಬೇಕಾಗ್ತದೆ. ಆ ಕಡೆ ನಿಮ್ಮ ಬಾಗಲಕೋಟೆ ಜಿಲ್ಲೆಯವರು ಹುಬ್ಳಿಗೆ ಹೋಗ್ಬೇಕಾಗ್ತದೆ. ಸೊ ಆಗ ಏನ್ ಶ್ರೀಮಂತರೆಲ್ಲ ಏನೋ ಹೋಗ್ತಿದ್ರು, ಅದ್ರ ಬಡವರಿಗೆ ಬಹಳ ಇವತ್ತು ಅನಾಹುತಗಳಾಗ್ತಿದ್ವು. ಸೊ ಆಗ ಅದನ್ನ ತಲೆಯಲ್ಲಿ ತಗೊಂಡು ಇಂಥ ಒಂದು ಬೃಹತ್ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿ ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡಿದ್ರು. ಬಿಜಾಪುರ ಬಾಗಲಕೋಟೆ ಜಿಲ್ಲೆ ನಾವು ಇಬ್ರು ಜಿಲ್ಲೆ ಎರಡು ಒಂದೇ ಜಿಲ್ಲೆ, ಬೇರೆ ಆದ್ರೂ ಕೂಡ ನಾವು ನೀವು ಸಂಬಂಧ ಒಂದೇ ಐತೆ. ಯಾಕಂದ್ರೆ ಬಿ ಎಲ್ ಡಿ ಸಂಸ್ಥೆ ತಾವು ನೋಡಿರ್ಬೋದು, ಇವತ್ತು ಬ- ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಕೂಡ ಇವತ್ತು ನಮ್ಮ
ಅವ್ರನ್ನ ಮನದಲ್ಲಿ ನೆನೆಯುತ್ತಾ ಇವತ್ತು ಬಾಗಲಕೋಟೆ ಜಿಲ್ಲೆಯಿಂದ ಬಂದಂತ ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತವನ್ನು ಹೇಳುತ್ತಾ, ಬಸವನಾಡಿಗೆ ತಮ್ಮೆಲ್ಲರಿಗೆ ನಾನು ಬಿಜಾಪುರ ಜಿಲ್ಲೆಯ ಬಸವನಾಡಿಗೆ ತಮ್ಮೆಲ್ಲರಿಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತು ನಮ್ಮ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆ ಅವಿಭಾಜ್ಯ ಅಂದ್ರೆ ಮೊದಲು ಏನು ಗೊತ್ತಾ
ಸರ್ ಹೇಳಿದ್ರಿ ಈಗ.
ಮೇಡಮ್ ಅವರು ಹೇಳಿದ್ರು ಈಗ ಆ ಏನಂತ ಒಂದೇ ವರ್ಷನಾಗ ನಮ್ಮ ಆಸ್ಪತ್ರೆ ಕಟ್ಟುವಂಗ ಆಗ ಮೆಡಿಕಲ್ ಕಾಲೇಜ್ ಪರ್ಮಿಷನ್ ಕೊಟ್ಟಾಗ ಒಂದು ಕಂಡೀಷನ್ ಇಟ್ಟಿತ್ತು. ಏನಪ್ಪಾ ಅಂದ್ರ, ನೀವು ಮೆಡಿಕಲ್ ಕಾಲೇಜ್ ನಿಮಗೆ ಬೇಕಂದ್ರ ನೀವು ಇಷ್ಟು ದಿನದಾಗ ಒಂದು ಆಸ್ಪತ್ರೆಯನ್ನು ಕಟ್ಟಬೇಕಂತ. ಆಗ ನಮ್ಮ ತಂದೆಯವರಾದಂಥ ದಿವಂಗತ ಬಿ ಎಂ ಪಾಟೀಲ್ ಅದನ್ನ ಚಾಲೆಂಜ್ ಆಗಿ ತಗೊಂಡು ಆ ಆಸ್ಪತ್ರೆಯನ್ನ ಆಗಿನ ಟೈಮ್ನಾಗ, ಅವಾಗ ಇಲ್ಲಿ ಹೆಂಗಿತ್ತಪ್ಪ ಅಂದ್ರ ಇಲ್ಲೆಲ್ಲ ಎಮ್ಮಿ ಶಾಡ್ತಿದ್ವು, ದೊಡ್ಡ ತಗ್ಗಿತ್ತು, ಕಣಿ ಇತ್ತು ಇಲ್ಲಿ. ಏನ್ ನೀವು ಕೂತಿರಿ ಇಲ್ಲಿ ಕಣಿ ಇತ್ತು. ಈ ಕಡೆ ಆ ಕೋಟೆಗಾಡಿ ದಾಟಿ ಈ ಕಡೆ ಏಳು ಗಂಟೆ ಮೇಲೆ ಸಂಜೆ ಈ ಕಡೆ ಯಾರು ಬರ್ತಿಲ್ಲ ಅನ್ಸ್ತಿದ್ರು ಮಂದಿ. ಸೊ ಅಂತ ಒಂದು ಈ ಕಣಿಯಲ್ಲಿ ಇವತ್ತು ಇಂಥ ಒಂದು ಬೃಹತ್ ಆಸ್ಪತ್ರೆಯನ್ನು ನಿರ್ಮಿಸಿ ಬಿ ಎಲ್ ಡಿ ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡಿದಂತ ನಮ್ಮ ತಂದೆಯವರಾದಂಥ ದಿವಂಗತ ಬಿ ಎಂ ಪಾಟೀಲ್ರು. ಯಾಕಪ್ಪ ಅಂದ್ರ.